ಚಿಕ್ಕೋಡಿ ತಾಲೂಕಿನ ನವಲಿಹಾಳ ಸರ್ಕಾರಿ ಪ್ರೌಢಶಾಲೆಯ ಅಡುಗೆ ಕೋಣೆ ಹಾಗೂ ಭೋಜನಾಲಯದ ನೂತನ ಕಟ್ಟಡ ಉದ್ಘಾಟನೆ, 8ನೇ ತರಗತಿ ವಿದ್ಯಾರ್ಥಿಗಳ ಸ್ವಾಗತ, ಇದೇ ಶಾಲೆಯ ನಿವೃತ್ತ ಶಿಕ್ಷಕರಾದ SB Magdum ಅವರ ಸತ್ಕಾರ ಹಾಗೂ 10ನೇ ತರಗತಿಯಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳ ಸನ್ಮಾನ ಸಮಾರಂಭ ಶಾಸಕ ಗಣೇಶ್ ಹುಕ್ಕೇರಿಯವರ ಉಪಸ್ಥಿತಿಯಲ್ಲಿ ವರ್ಣರಂಜಿತವಾಗಿ ಜರುಗಿತು. ಕಾರ್ಯಕ್ರಮದ ಆರಂಭದಲ್ಲಿ ದೀಪ ಪ್ರಜ್ವಲಿಸಲು ಶಾಸಕ ಗಣೇಶ್ ಹುಕ್ಕೇರಿ ಅವರಿಗೆ ವಿನಂತಿಸಿಕೊಂಡಾಗ ಉದಾರ ಮನಸ್ಸಿನ ಶಾಸಕರು ಸಾಧನೆಗೈದ ವಿದ್ಯಾರ್ಥಿಗಳ ಕೈಯಾರೆ ದೀಪ ಪ್ರಜ್ವಲಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಗಳನ್ನು ಹೇಳಿದರು. ಸೇವಾನಿವೃತ್ತರಾದ SB Magdum ಹಾಗೂ ದಂಪತಿಗಳನ್ನು ಶಾಸಕ ಗಣೇಶ್ ಹುಕ್ಕೇರಿ ಸತ್ಕರಿಸಿ ಗೌರವಿಸಿದರು.
ಡೈಲಿ ಬೆಳಗ್ಗೆ 5 ಗಂಟೆಗೆ ಏಳ್ತಿದ್ದೆ. 5 ಗಂಟೆಯಿಂದ 6 ಗಂಟೆವರೆಗೆ ಸ್ಟಡಿ ಮಾಡ್ತಿದ್ದೆ. ಆಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ಮತ್ತೆ ಸ್ಟಡಿ ಮಾಡ್ತಿದ್ದೆ. ಆಮೇಲೆ ಸ್ಕೂಲ್ಗೆ ರೆಡಿ ಆಗಿಬಿಟ್ಟು ಹೋಗ್ತಿದ್ದೆ. ಆಮೇಲೆ ಶಾಲೆಯಲ್ಲಿ 6 ಗಂಟೆಗೆ ಮನೆಗೆ ಬಂದುಬಿಟ್ಟು ಫ್ರೆಶ್ ಅಪ್ ಆಗಿ ಆಮೇಲೆ ಮತ್ತೆ ಸ್ಟಡಿಗೆ ಕೂತ್ಕೋತಿದ್ದೆ. ಆಮೇಲೆ ಮನೆಯಲ್ಲಿ ತುಂಬ ಸಪೋರ್ಟ್ ಮಾಡಿದ್ರು. ನಮ್ಮ ತಾಯಿ ಎಲ್ಲ ಯಾವುದೇ ಕಾರಣಕ್ಕೂ ನಮಗೂ ಏನೇ ಕೆಲಸನ ಹೇಳಿಲ್ಲ. ಸೊ ಅವರಿಗೆ ತುಂಬ ತುಂಬ ಧನ್ಯವಾದನ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಶಾಲೆಯ ಎಲ್ಲ ಶಿಕ್ಷಕರಿಗೂ ಧನ್ಯವಾದನ ಹೇಳಕ್ಕೆ. ನನ್ನ ಮಾರ್ಕ್ಸ್ ಮೇಲೆ ಏಕಲವ್ಯ ಸೈನ್ಸ್ ಕಾಲೇಜ್ ಹಾರುಗೇರಿಯಲ್ಲಿ ನನಗೆ ಫ್ರೀ ಸೀಟ್ ಸಿಕ್ತು. ಮತ್ತು ನಮ್ಮ ತಂದೆ ತಾಯಿನೂ ತುಂಬ ಖುಷಿಪಟ್ಟರು. ಅದಕ್ಕೆ ತುಂಬ ಧನ್ಯವಾದನ ಹೇಳ್ತೀನಿ.
ನಿಜ ಹೇಳಬೇಕಂದ್ರೆ ನಾನು ಮೊದಲಿಗೆ ಅಭ್ಯಾಸದ ಕಡೆಗೆ ಅಷ್ಟೊಂದು ಗಮನ ಕೊಟ್ಟಿರಲಿಲ್ಲ. ಸ್ಪೋರ್ಟ್ಸ್ ಕಡೆಗೆ ಹೆಚ್ಚು ಗಮನ ಕೊಟ್ಟಿದ್ದೆ. ನಂತರ ಸ್ಪೋರ್ಟ್ಸ್ ಮುಗಿದ ಮೇಲೆ 2 ತಿಂಗಳು ಅಷ್ಟೇ ಅಭ್ಯಾಸ ಮಾಡಿದ್ದೆನು. ಕವಿ ಸರ್ಗಳು ಮತ್ತು ಹರ್ಗಾಪುರೆ ಸರ್ಗಳು, ಅವ್ರಿಗೆ ನಾನು ತುಂಬ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದಷ್ಟೇ ಅಲ್ಲದೆ ನಮ್ಮ ತಂದೆ ಮತ್ತು ನಮ್ಮ ಅಣ್ಣ ತುಂಬ ನನಗೆ ಸಹಾಯ ಮಾಡಿದ್ದಾರೆ. ಅವ್ರಿಗೆ ನಾನು ತುಂಬ ಅಂದರೆ ತುಂಬಾ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
सन 2023 ते 24 इथे नवीन जमलेल्या सर्व विद्यार्थ्यांना माझं मनापासून स्वागत करते. तुम्ही स्वप्न पूर्ण करण्यासाठी निवडलेली शाळा ही अगदी बरोबर आहे, कारण या शाळेमध्ये समाजात वागण्यासारखे गुण, संस्कार तुम्हाला या शाळेमधून मिळू शकतात. कारण ही शाळा अशी आहे की इथे असलेले सर्व शिक्षक अति मन लावून शिकवितात आणि आपण ते शिकणंही गरजेचं असतं, कारण एका हाताने टाळी वाजत नाही, तसेच आपण शिक्षकांनी शिकवणं आणि विद्यार्थ्यांनी शिकणं या दोन्ही गोष्टी इथे फार महत्त्वाच्या आहेत. त्यामुळे प्रत्येक विद्यार्थी इथे अति मन लावून शिकला तर नक्कीच या शाळेतून प्रगती करू शकतो. अभ्यास करणे ही चांगली सवय आहे आणि इथे बसलेले सर्व शिक्षक अति मन लावून शिकवितात आणि आपल्याला ते शिकता आलं पाहिजे.
ಇವತ್ತಿನ ಶುಭ ದಿನದಂದು ವೇದಿಕೆ ಮೇಲೆ ಆಸೀನರಾದ ಸನ್ಮಾನ್ಯ ಜನಪ್ರಿಯ ಶಾಸಕರೇ, ಅಧ್ಯಕ್ಷರೇ, ಗುರುಗಳೇ, ಗುರುಮಾತೆಯರೇ ಹಾಗೂ ನನ್ನ ಸಹೋದರ ಮತ್ತು ಸಹೋದರಿಯರೇ, ನಾನು ಈ ಶಾಲೆಯಲ್ಲಿ ಒಂದು ವರ್ಷ ಕಲಿತಿದ್ದೇನೆ, ಈಗೂ ಕಲಿಯುತ್ತಿದ್ದೇನೆ ಮತ್ತು ಈ ಶಾಲೆಯ ಬಗ್ಗೆ ನನಗೆ ಇಷ್ಟು ಹೆಮ್ಮೆ ಆಗುತ್ತದೆ. ಏಕೆಂದರೆ ನಮ್ಮ ಶಾಲೆಯು ಸುಸಜ್ಜಿತವಾದ ಕಟ್ಟಡವನ್ನು ಹೊಂದಿದೆ ಮತ್ತು ವಿಶಾಲವಾದ ಮೈದಾನವನ್ನು ಹೊಂದಿದೆ. ನಮಗೆ ಮುಂಜಾನೆ ಕುಡಿಯಲು ಬಿಸಿ ಹಾಲು, ಮಧ್ಯಾಹ್ನ ಬಿಸಿ ಊಟ ಮತ್ತು ವಾರಕ್ಕೆ 2 ದಿನ ಶೇಂಗಾ ಚಕ್ಕಿ ಆಗಿರಬಹುದು, ಬಾಳೆಹಣ್ಣು ಆಗಿರಬಹುದು ಅಥವಾ ಮೊಟ್ಟೆಯನ್ನು ನೀಡುತ್ತಾರೆ. ನಮ್ಮ ಶಾಲೆಯಲ್ಲಿ ನೀರಿನ ಪೂರೈಕೆ ಹೆಚ್ಚು ಇದೆ, ಆದರೆ ನೀರಿನ ಸಾಮರ್ಥ್ಯವು ಕಡಿಮೆಯಾಗಿದೆ. ಏಕೆಂದರೆ ಮಕ್ಕಳು ಸರದಿ ಸಾಲಿನಲ್ಲಿ ನಿಂತು ನೀರು ಕುಡಿಯುವಂತಾಗಿದೆ. ನಮ್ಮ ಶಾಲೆಯಲ್ಲಿ ಡಿಜಿಟಲ್ ಕ್ಲಾಸ್ ರೂಮ್ಸ್ ಆಗಿರಬಹುದು ಮತ್ತು ಕಂಪ್ಯೂಟರ್ ಕ್ಲಾಸ್ ರೂಮ್ಸ್ ಆಗಿರಬಹುದು, ಇದರ ವ್ಯವಸ್ಥೆ ಚೆನ್ನಾಗಿದೆ. ನಮ್ಮ ಶಾಲೆಯಲ್ಲಿ ಹಲವಾರು ಗಿಡ ಮರಗಳಿವೆ. ಆ ಗಿಡ ಮರಗಳಿಂದ ನಾವು ಶುದ್ಧವಾದ ಗಾಳಿಯನ್ನು ತೆಗೆದುಕೊಳ್ಳುತ್ತೇವೆ. ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ಜೂನ್ 5ರಂದು ಪರಿಸರ ದಿನವನ್ನು ಆಚರಿಸುತ್ತಾರೆ. ಆ ಪರಿಸರ ದಿನದಂದು ಪ್ರತಿಯೊಬ್ಬರು ಒಂದು ಗಿಡವನ್ನು ಹಚ್ಚೇ ಹಚ್ಚುತ್ತಾರೆ. ಈಗ ನಮ್ಮ ಶಿಕ್ಷಕರ ಮತ್ತು ಶಿಕ್ಷಣ ಬಗ್ಗೆ ಹೇಳಬೇಕೆಂದರೆ, ನಮ್ಮ ಶಿಕ್ಷಕರು ಎಲ್ಲ ವಿಷಯದ ಶಿಕ್ಷಕರು ಎಲ್ಲ ಪಾಠವನ್ನು ಅತಿ ಉತ್ಸಾಹದಿಂದ ಹೇಳುತ್ತಾರೆ. ಏಕೆಂದರೆ ಒಬ್ಬ ವಿದ್ಯಾರ್ಥಿಯ ಮನ ಮುಟ್ಟುವಂತೆ ಮತ್ತು ಆ ವಿದ್ಯಾರ್ಥಿಯು ಕಲಿಯುವ ಸಾಮರ್ಥ್ಯವನ್ನು ಆಧರಿಸಿ ಪಾಠವನ್ನು ಮಾಡುತ್ತಾರೆ. ಇಂತಹ ಒಳ್ಳೆಯ ಸಿಬ್ಬಂದಿ ವರ್ಗ ಇರುವುದರಿಂದ ನಮ್ಮ ಶಾಲೆಯಲ್ಲಿ ಹೋದ ವರ್ಷ SSLC ಪರೀಕ್ಷೆಯಲ್ಲಿ ಇಬ್ಬರು ವಿದ್ಯಾರ್ಥಿನಿಯರು ರಾಜ್ಯ ಮಟ್ಟ, ತಾಲೂಕು ಮಟ್ಟಕ್ಕೆ ರ್ಯಾಂಕ್ ಅನ್ನು ವಿಜೇತರಾಗಿದ್ದಾರೆ. ಇದು ಹೇಳಲು ನನಗೆ ಹೆಮ್ಮೆ ಅನಿಸುತ್ತದೆ. ನಾನು ಈ ಶಾಲೆಯ ವಿದ್ಯಾರ್ಥಿನಿ ಎಂದು ಹೇಳಲು ನನಗೆ ಹೆಮ್ಮೆ ಅನಿಸುತ್ತದೆ. ನಮ್ಮ ಶಾಲೆಯಲ್ಲಿ ಒಂದು ಸಭಾಭವನದ ಅವಶ್ಯಕತೆ ಇದೆ. ನಮ್ಮ ಶಾಲೆಯಲ್ಲಿ ಸಭಾಭವನದ ಅವಶ್ಯಕತೆ ಇದೆ. ಇಂಥ ಕಾರ್ಯಕ್ರಮವನ್ನು ನಡೆಸಲು ನಾವು ದೇವಸ್ಥಾನಗಳಿಗೆ ಬರುವಂತಾಗಿದೆ. ಇದರ ಸಲುವಾಗಿ ನಮ್ಮ ಒಂದು ಸಭಾಭವನ ನಿರ್ಮಿಸಬೇಕಂತ ನಿಮ್ಮಲ್ಲಿ ವಿನಂತಿ. ಇನ್ನು ಉಳಿದಂತೆ ಹೇಳುವುದೇನೆಂದರೆ, ನಮ್ಮ ಶಾಲೆ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ಹೊಂದಿದ್ದು ಮತ್ತು ನಮ್ಮ ಶಾಲೆಯಲ್ಲಿ 10 ಹಳ್ಳಿಯ ಮಕ್ಕಳಿಗೆ ನಮ್ಮ ಶಿಕ್ಷಕರು ಅಭ್ಯಾಸವನ್ನು ಕಲಿಸಿ ನಮ್ಮ ಶಾಲೆಯ ಒಂದು ಉತ್ತಮ ಗುಣಮಟ್ಟದಲ್ಲಿದೆ, ಒಂದು ಒಳ್ಳೆಯ ಶಾಲೆಯನ್ನು ಗುರುತಿಸಲ್ಪಟ್ಟಿದೆ. ನಾನು ಈ ಶಾಲೆಯಲ್ಲಿ ಒಂದು ವರ್ಷ ಕಲಿತಿದ್ದೆ ಅಂತ ಹೇಳಿದ್ದೆ. ಈ ಶಾಲೆಯಲ್ಲಿ ಬರುವ ಮೊದಲು ನನಗೆ ಗೊತ್ತಿರಲಿಲ್ಲ, ಈ ಶಾಲೆಯಲ್ಲಿ ಹೇಗೆ ಕಲಿಸುತ್ತಾರೆ, ಈ ಶಿಕ್ಷಕರು ಹೇಗಿದ್ದಾರೆ, ಶಿಕ್ಷಣ ಹೇಗಿದೆ ಅನ್ನೋ ಒಂದು ಭಯವಿತ್ತು. ಆದರೆ ಇಲ್ಲಿ ಬಂದು ಕೆಲವು ದಿನ ಕಳೆದು ನನಗೆ ಗೊತ್ತಾಯಿತು, ಇಲ್ಲಿ ಎಷ್ಟು ಸ್ನೇಹದಿಂದ ಮತ್ತು ಎಷ್ಟು ಒಗ್ಗಟ್ಟಿನಿಂದ ಬಾಳುತ್ತಾರೆ ಎಂದು. ನಮ್ಮ ಶಾಲೆಯಲ್ಲಿ ಒಬ್ಬ ಶಿಕ್ಷಕರು ತಮ್ಮ ಕ್ಲಾಸ್ನಲ್ಲಿ ಹೇಳಿದ್ರು, ಎಲ್ಲರೂ ಸಾಮಾನ್ಯವಾಗಿ ಹೇಳುತ್ತಾರೆ, "Student life is golden life." ಆದರೆ ನಮ್ಮ ಶಿಕ್ಷಕರು ಹೇಳಿದ್ರು, "Only student life is not a golden life. You have a opportunity to make your whole life golden." ಅಂದರೆ ನಿಮ್ಮ ವಿದ್ಯಾರ್ಥಿ ಜೀವನ ಅಷ್ಟೇ ಬಂಗಾರದಲ್ಲ, ನಿಮ್ಮ ಹತ್ರ ಒಂದು ಅವಕಾಶವಿದೆ. ನೀವು ಕಲಿತು ಏನಾದರೂ ಸಾಧನೆ ಮಾಡಿ ನಿಮ್ಮ ಎಲ್ಲ ಜೀವನವನ್ನು ಬಂಗಾರದ ಮಾಡಿಕೊಳ್ಳಬೇಕೆಂದು.
10th class Shivappa Hegde ಇವಳು ರಾಜ್ಯ ಮಟ್ಟದಲ್ಲಿ ಓಟದಲ್ಲಿ ಹೋಗಿ ತೃತೀಯ ಸ್ಥಾನವನ್ನು ಗಳಿಸಿದ್ದಾರೆ. ಈ ಸ್ಥಾನವನ್ನು ಗಳಿಸಲು ಅವಳು ತುಂಬಾ ಪ್ರಯತ್ನ ಪಟ್ಟಿದ್ದಾರೆ ಹಾಗೂ ಅದಕ್ಕೆ ಎಲ್ಲ ನಮ್ಮ ಶಿಕ್ಷಕರು ಕೂಡ ತುಂಬಾ ಅವಳಿಗೆ ಸಪೋರ್ಟ್ ಅನ್ನು ಮಾಡಿದ್ದಾರೆ. ಯಾವ ವ್ಯಕ್ತಿಯಲ್ಲಿ ನಮ್ಮ ಸ್ಟೂಡೆಂಟ್ಸ್ಗಳಲ್ಲಿ ಯಾವುದೇ ಒಂದು ಟ್ಯಾಲೆಂಟ್ ಇದ್ದರೂ ಕೂಡ ಅದಕ್ಕೆ ಶಿಕ್ಷಕರ ಬೆಂಬಲ ಇಲ್ಲದಿದ್ದರೆ ಅದನ್ನು ಯಾರೂ ಸಾಧಿಸಲು ಸಾಧ್ಯವಿಲ್ಲ ಎಂಬುದು ನನ್ನ ಅನಿಸಿಕೆಯಾಗಿದ್ದು, ಹಾಗೂ ನಮ್ಮ ಶಾಲೆಯಲ್ಲಿ ಈಗ 400ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಓದುತ್ತಿದ್ದಾರೆ. ಇಷ್ಟು ಇಷ್ಟು ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ಓದುತ್ತಿದ್ದಾರೆ ಎಂಬುದು ನಮಗೆ ಹೆಮ್ಮೆಯ ವಿಷಯ. ಇಷ್ಟು ಜನ ನಮ್ಮ ಶಾಲೆಯಲ್ಲಿ ಓದುತ್ತಿದ್ದಾರೆ ಎಂದರೆ ಅದಕ್ಕೆ ಯಾವುದಾದರೂ ಒಂದು ಕಾರಣ ಇರಲೇಬೇಕು. ಮೊದಲನೇದಾಗಿ ಒಂದು ಮಾತನ್ನು ಹೇಳಲು ಇಚ್ಛಿಸುತ್ತೇನೆ. ಸಕ್ಕರೆ ಇದ್ದಲ್ಲಿ ಮಾತ್ರ ಇರುವೆ ಬರುತ್ತೆ. ಹಾಗೆಯೇ ನಮ್ಮ ಶಾಲೆಯಲ್ಲಿ ಕ್ವಾಲಿಟಿ ಎಜುಕೇಶನ್ ಇರುವುದರಿಂದ ಇಷ್ಟು ಜನ ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ಓದುತ್ತಿದ್ದಾರೆ ಎಂದು ಹೇಳುತ್ತೇನೆ.
ಇಲ್ಲಿ ಸುಮಾರು 42 ವರ್ಷಗಳ ಸೇವೆಯನ್ನ ಸಲ್ಲಿಸಿರ್ತಕ್ಕಂಥ ನಾನು ಸುಮಾರು 15 ವರ್ಷ ನವಲ್ಯಾಳ ಶಾಲೆಗೆ ಬಂದೆ 2008ರಲ್ಲಿ. ನವಲ್ಯಾಳ ಶಾಲೆಗೆ ಪ್ರೌಢ ಶಿಕ್ಷಕನಾಗಿ ತಗೊಳ್ಳೋ ಬ್ಯಾಡ ಅನ್ನುವಂಥ ನಿಟ್ಟಿನೊಳಗೆ ಸ್ವಲ್ಪ ಅನುಮಾನ ಆದರೂ ನಾ ಅಲ್ಲೇ ತಗೋಬೇಕು ಅಂತಕ್ಕಂಥ ಮನೋಭಾವನೆ ನನ್ಗೆ ಬಂತು, ತಗೊಂಡೆ. ವರ್ಕ್ಲೋಡ್ ಇದ್ರೂ ಸಹಿತ ಅದರ ಜೊತೆಗೆ ಏನಪ್ಪ ಅಂದ್ರೆ ನಮ್ಮ ಪತ್ನಿಯಾಗಿರ್ತಕ್ಕಂಥ ಮಿರ್ಜಾ ಮೇಡಮ್ ಅವರು ಪ್ರೈಮರಿ ಒಳಗೆ ಸೇವೆಯನ್ನು ಸಲ್ಲಿಸ್ತಾ ಇದ್ರು. ಅವರಪ್ಪ ಬಂದಿದ್ರು ಅಲ್ಲಿಂದ ಗೋಕಾಕದಿಂದ, ಮಗಳಿಗೆ ಹೋಗಾಕ ಬರಕ ಅನುಕೂಲ ಆಗತ್ತೆ ಅಂತಕ್ಕಂಥ ನಿಟ್ಟಿನೊಳಗೆ ನನಗೆ ಇಲ್ಲಿ ತಗೊಳಕ್ಕೆ ಹೇಳಿದ್ರು. ಆದ್ರೆ 15 ವರ್ಷದ ಒಂದು ಸೇವೆ ಏನಿಲ್ಲ, ಬಹಳ ಸಂತಸ ತಂದಿದೆ. ಯಾಕಪ್ಪ ಅಂದ್ರೆ ಆ ವೃತ್ತಿ ಏನಿದೆ, ಶಿಕ್ಷಣ ಯಾವ ರೀತಿ ಮಗುವಿಗೆ ಕಲಿಕೆ ಉಂಟಾಗಬೇಕು ಅಂತಕ್ಕಂಥದ್ದು. ನನ್ನ ಅನಿಸಿಕೆ ಪ್ರಕಾರ ನಾವು ಕಲ್ತಿರ್ತಕ್ಕಂಥ ಅಕ್ಷರ ಅ, ನಾವು ಚಿಕ್ಕವರಿದ್ದಾಗ ಯಾವ ರೀತಿ ಕಲಿಸ್ತೇವಲ್ಲ ಅದನ್ನು ಯಾವಾಗೂ ಜೀವನದ ಉದ್ದಕ್ಕೂ ಆ ಅನ್ನ ಅ ಅನ್ನುವಂಥ ಅಕ್ಷರವನ್ನು ಬರೆಯಕ್ಕೆ ಸಾಧ್ಯ ಇಲ್ಲ ನಮಗೆ. ಹಂಗ ಕಲಿತಾ ಮನೋಭಾವನೆ ನಮ್ಮಲ್ಲಿರ್ಬೇಕು. ಇಲಾಖೆ ಮಾಡ್ತಾ ಇದೆ ಇವತ್ತು, ಏನ ವೆಬ್ ಕಾಸ್ಟಿಂಗ್ ಮಾಡಿದ್ರು, ಈ ವರ್ಷ ಬಂದಿರತಕ್ಕಂಥ ರಿಸಲ್ಟ್ 100% ಕರೆಕ್ಟ್ ಅದು. ಯಾಕಂದ್ರೆ ಯಾವುದು ಚೆನ್ನಾಗಿದೆ ಕಲ್ತಿರ್ತಾರೆ. ಎಷ್ಟೋ ವಿದ್ಯಾರ್ಥಿಗಳು ಹೇಳಿ ನಾನು, ಸರ್ ನಂಗೆ ಓದಾಕ ಮನಸ್ಸಾಗ್ತಾ ಇಲ್ಲ, ನಾವು ಓದಿದ್ರೆ ನೆನಪು ಉಳಿತಾ ಇಲ್ಲ.
ಬೇಡ. ಕುಂಬಾರಕಲ್.
ಹೀಗೆ ಹಲವಾರು ವಿಚಾರದಲ್ಲಿ ನಾವು ಮೊದಲ ಪಾಸಿಟಿವ್ ಎನರ್ಜಿ ತಗೋಬೇಕು, ಧನಾತ್ಮಕ ಚಿಂತನೆ. ಇವತ್ತು ನೋಡ್ತೇವೆ ನಾವು ಎಲ್ಲಿ ಸಾಕಷ್ಟು ಶರೀರದೊಳಗೆ ಉಂಡೆಟ್ಟಿರ್ತಾವ. ಈಗ ನಂಗೆ 60 ವರ್ಷ ಇದಾವು, ತಲೆ ನೋಯ್ತೈತಿ, ಪಟ್ ನೋಸ್ತೈತಿ, ಹೊಟ್ಟಿ ನೋಸಾಕತ್ತೈತಿ ಅಂತ ಹೇಳಿ ಮತ್ತೆ ಹೇಳ್ರ ಮತ್ತೆ ಜಾಸ್ತಿ ನೋಸ್ತೈತ.
ಅದಕ್ಕೆ ಈ ಜ್ಞಾನ ಯೋಗ ಅಂತಕ್ಕಂಥದ್ದೈತಲ್ಲ, ಆ ಥರ ಒಂದು ಸ್ವಲ್ಪ ನಮ್ಮನ್ನು ನಾವು ತೊಡಸ್ಕೋಬೇಕು. ನೋಡಿ, ಯಾವ ಪಾರ್ಟ್ ವೀಕ್ ಇಲ್ಲ, ನಿಮ್ಮ ಮನಸ್ಸನ್ನ ಕೇಂದ್ರೀಕರಣ ಮಾಡಿ ನನಗೇನೂ ಆಗಿಲ್ಲ, ನನಗೇನೂ ಆಗಿಲ್ಲ ಅಂತಕ್ಕಂಥ ಮನೋಭಾವನೆಯನ್ನು ನೀವು ಮಾಡ ನಿಮ್ಮಲ್ಲಿರ್ತಕ್ಕಂಥ ರೋಗಗಳೆಲ್ಲ ಪರಿಹಾರ ಆಗ್ತವೆ. ಇವತ್ತು ನಾವು ಬುದ್ಧಿವಂತರ ಜೊತೆಗೆ ಆರೋಗ್ಯವನ್ನು ಕಾಪಾಡ್ಕೋಬೇಕು ನಾವು. ಗುಡ್ ಹೆಲ್ತ್. ಯಾಕಂದ್ರೆ ಆರೋಗ್ಯ ಅಂತ ಹೇಳಿದ್ರೆ ಯಾರು ಕೊಡಕ್ಕಾಗಲ್ಲ, ಇದನ್ನ ಯಾರು ಕೊಡಕ್ಕಾಗಲ್ಲ. ಶಿಕ್ಷಣ ಪಡಿಬಹುದು. ಸಾಕಷ್ಟು ಮಹಾನುಭಾವರು ಹೇಳಿದ್ದಾರೆ ಏನಪ್ಪಾ ಅಂದ್ರೆ, ಶಿಕ್ಷಣವನ್ನ ನಾವು ಕಲಿಬೇಕಂದ್ರೆ ನಾವು ಸಹಿತ ಡೆಡಿಕೇಶನ್ ಮಾಡ್ಬೇಕು. ಸಾಕಷ್ಟು ವಿಚಾರಗಳಿದ್ದು ನನ್ನಲ್ಲಿ ಹೇಳ್ಬೇಕಂತ ಹೇಳಿ ಮತ್ತೊಂದು ಸಾರಿ ಅವಕಾಶ ಸಿಕ್ಕಾಗ ತಮ್ಮ ಜೊತೆಗೆ ಹಂಚ್ಕೋತೇವಿ. ನನ್ನನ್ನ ನೋಡಿ ಇಲ್ಲಿಗೆ ಕರೆಸಿ ಸತ್ಕಾರ ಮಾಡಿರ್ತಕ್ಕಂಥ ನವಲ್ಯಾಳ ಗ್ರಾಮದ ನಾಗರಿಕರಿಗೂ, SDMC ಅಧ್ಯಕ್ಷರಿಗೂ, ಸದಸ್ಯರಿಗೂ, ಆಮೇಲೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಸಹ ಶಿಕ್ಷಕ ವೃಂದಕ್ಕೂ ತುಂಬಾ ತುಂಬಾ ಧನ್ಯವಾದಗಳು ಹೇಳುತ್ತಾ, ನನಗೆ ಅವಕಾಶ ಮಾಡಿಕೊಟ್ಟಂತ ಮುಖ್ಯೋಪಾಧ್ಯಾಯರಿಗೆ ಅಭಿನಂದನೆ ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಕೊಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಭೆಯನ್ನು ಉದ್ದೇಶಿಸಿ ಶಾಸಕ ಗಣೇಶ್ ಹುಕ್ಕೇರಿಯವರು ಮಾತನಾಡುತ್ತಾ, ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡುವುದರಿಂದ ಈ ದೇಶದಲ್ಲಿ ಒಂದು ಶಕ್ತಿಯಾಗಿ ಹೊರಹೊಮ್ಮುತ್ತಾರೆ ಎಂದು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಚಿಕ್ಕೋಡಿ ಸದಲಗ ಕ್ಷೇತ್ರದ ನವಲಿಹಾಳ ಗ್ರಾಮದಲ್ಲಿ 100 ಎಕರೆ ಭೂಮಿ ದೊರೆತರೆ ಟೆಕ್ಸ್ಟೈಲ್ ಪಾರ್ಕ್ ನಿರ್ಮಾಣ ಮಾಡಿ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಕೊಡುವ ಸಂಕಲ್ಪವಿದೆ ಎಂದರು.
ಈ ಸರ್ಕಾರಿ ಪ್ರೌಢಶಾಲೆ ನವಲಿಹಾಳಲ್ಲಿ ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನನಗೆ ನೀವು ಕುಂತಿದ್ದು ಎಷ್ಟು ಒಂದು ಆನಂದ ಐತಿ, ಅಲ್ಲಿ ಕುಂತಾಗ ನಾನು ಕೂಡ ನಾವು ವಿದ್ಯಾರ್ಥಿ ಇದ್ದಾಗ ಆ ಜಾಗದಾಗ ಇದ್ದಾಗ ಹೇಗೆ ಅನಿಸ್ತಿತ್ತು ಅದ್ರ ಬಗ್ಗೆ ನಾನು ವಿಚಾರ ಮಾಡ್ಕೊಂಡು ಕುಂತೀನಿ. ಆ ಸಂದರ್ಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತ ಹಿರಿಯರಾದ ಸರ್ಕಾರ ಅವರೇ, ಉಪನ್ಯಾಸ ನೀಡುತ್ತಾ ಹಿರಿಯರಾದ ವಿಜಯ್ ಅವರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಸದಸ್ಯರೇ, ಉಪಾಧ್ಯಕ್ಷರೇ, SDMC ಎಲ್ಲ ಸದಸ್ಯರೇ, ವೇದಿಕೆ ಮೇಲೆ ಉಪಸ್ಥಿತ ನಮ್ಮೆಲ್ಲ ಹಿರಿಯರೇ, ಎಲ್ಲ ನಮ್ಮ ಪಂಚಾಯತಿಯ ಗೌರವ ಸದಸ್ಯರೇ, HM ಅವರೇ, ಹೈಸ್ಕೂಲ್ ಆಗಲಿ ಮರಾಠಿ ಶಾಲೆ ಶಿಕ್ಷಕರೇ, ಇಲ್ಲಿ ಪ್ರಶಸ್ತಿ ಸಿಕ್ಕಂತ ನಾಲ್ಕು ಮಂದಿ ತೋಡ್ಕರ್, ಮಾಳಿ, ಒಂದು ಮತ್ತೆ ಇಬ್ರು ಹೆಗಡೆ ರನ್ನಿಂಗ್ದಾಗೂ ಕೂಡ ಇಲ್ಲಿ ಸೇರಿದಂತೆ ಮುಂದಿನ ಭವಿಷ್ಯ ನಮ್ಮೆಲ್ಲ ವಿದ್ಯಾರ್ಥಿನಿ ವಿದ್ಯಾರ್ಥಿ ಪಾಲಕರು ಹಾಗೂ ಮಾಧ್ಯಮ ಸ್ನೇಹಿತರೆ, ವಿಶೇಷ ಅಂದ್ರೆ ನಿಮ್ಗೆಲ್ಲ ಇವತ್ತ ಏನ್ ಹೇಳ್ಬೇಕಾಗಿತ್ತು ಸರ್, ಇನ್ನೊಂದು ಅರ್ಧ ತಾಸು ಟೈಮ್ ಅವ್ರು ಕೊಡ್ಬೇಕಾಗಿತ್ತು. ಆದ್ರ ನಿಮ್ಮ ಅಲ್ಲಿ ಕುಂತು ತ್ರಾಸ ನೋಡಿ ನಾ ಸರ್ ಹೇಳಿದ್ದೆ, ಸರ್ ಮುಗಿಸ್ರಿ ಮತ್ತೆ ಎದ್ದು ತರ ಕೇಳಿದೆ.
ನಂದು ಕೂಡ ಮುಂದೆ ಚಿಕ್ಕೋಡಿಯಲ್ಲಿ ಇನ್ನ ಎರಡು ಕಾರ್ಯಕ್ರಮ ಅದಾವು. ಈಗ ನಾನು ಕರೆಕ್ಟ್ 12 11 ಗಂಟೆಗೆ ಬರಕ್ಕೆ ಹೇಳಿದ್ರು. ಆ ಸಂದರ್ಭದಲ್ಲಿ ಈ ಒಂದು ವಿಶೇಷ ಕಾರ್ಯಕ್ರಮ, ಎಂಟನೇ ವಿದ್ಯಾರ್ಥಿ ವಿದ್ಯಾರ್ಥಿಗೆ ಇವತ್ತ welcome ಕಾರ್ಯಕ್ರಮ, ಪ್ಲಸ್ ಹೈಸ್ಕೂಲ್ದಲ್ಲಿ ಯಾರ ದ್ವಿತೀಯ ಸ್ಥಾನ, ಫಸ್ಟ್ ರ್ಯಾಂಕು, ಏನೇನು ಆಕ್ಟಿವಿಟೀಸ್ದಾಗ ತಗೊಂಡಿದ್ದಾರೋ ಅವ್ರಿಗೂ ಕೂಡ ಸನ್ಮಾನ ಮಾಡಿ ಹಾಗೂ ಶಿಕ್ಷಕರು ಕೂಡ ಈ ಸಂದರ್ಭದಲ್ಲಿ ಸನ್ಮಾನ ಕಾರ್ಯಕ್ರಮ ಇಟ್ಟಿದ್ದಾರೆ. ನಾ ಈ ಭಾಗದ ಪ್ರತಿನಿಧಿಯಾಗಿ, ವಿಶೇಷ ಅಂದ್ರೆ ಈ ಹೈಸ್ಕೂಲ್ ಇಲ್ಲಿ ಪ್ರಾರಂಭ ಆಗ್ಬೇಕಾದ್ರೆ ಇದ್ದಾಗ ಮೂಲ ಕಾರಣ ಅಂದ್ರೆ ಪ್ರಕಾಶ್ ಅಣ್ಣ ಹುಕ್ಕೇರಿ ಅವರ ಅವರ ಒಂದು ಪ್ರಯತ್ನದಿಂದ ನನ್ಗೆ ಈಗೂ ಕೂಡ ನೆನಪೈತಿ. ಅವ್ರ ಎಕ್ಸಾಮ್ ಆದಾಗಿದ್ರು ನಾನು ಬೆಂಗಳೂರಾಗಿದ್ದೀನಿ. ಅಲ್ಲಿ ಮಿನಿಸ್ಟರ್ಗೆ ಹೇಳಿ, ಈ ಹೈಸ್ಕೂಲ್ ವಿದ್ಯಾರ್ಥಿಗೆ ಈ ಭಾಗದಾಗ ಭಾಳ ಅನಾನುಕೂಲ ಆಗ್ತೈತಿ, ಖಡಕ್ಲಾಟ್ ಹೋಗ್ಬೇಕು, ಚಿಕ್ಕೋಡಿ ವಿದ್ಯಾರ್ಥಿ ಹೋಗ್ಬೇಕು, ನಡ್ಕೋತ ಹೋಗ್ತಾರೋ, ಬಸ್ಸಿಗೆ 2 ತಾಸು ನಿಂದಿರ್ತಾರಂತ ನನ್ ಫೋನ್ ಮಾಡಿದಾಗ ನಾನು ಬೆಂಗಳೂರಾಗಿದ್ದೀನಿ. ಅವಾಗ ಅಲ್ಲಿಂದ ಆರ್ಡರ್ ಕಾಪಿ ತಗೊಂಡು ಇಲ್ಲಿ ಹೈಸ್ಕೂಲ್ ಮಂಜೂರಾಗಿದ್ದಂತ ಇದಕ್ಕೆ ಶ್ರೇಯ ಯಾರಿಗೆ ಹೋಗ್ತಿತ್ತಂದ್ರೆ ಶ್ರೀ ಪ್ರಕಾಶ್ ಅಣ್ಣ ಹುಕ್ಕೇರಿ ಹೋಗ್ತಿತ್ತಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಅಷ್ಟೇ ಇಲ್ಲ, ಈಗ ನೀವು ಲಾಸ್ಟ್ ಒಮ್ಮೆ ಚಪ್ಪಾಳೆ ಕಟ್ಟಿ. ನಾ ಈ ಸಂದರ್ಭದಾಗ ಮಾಧ್ಯಮದವ್ರಿಗೂ ಕೂಡ ಅಭಿನಂದನೆ ಹೇಳ್ತೇನೆ. ಯಾಕಂದ್ರೆ ಸಾಕಷ್ಟು ಅವ್ರಿಗೂ ಕೂಡ ಇನ್ನ ಹೆಚ್ಚಿನ ಜವಾಬ್ದಾರಿ. ಈ ನಾನು ನೋಡ್ಕೊಂತ ಬಂದೀನಿ, ಯಾವ ಶಿಕ್ಷಕರು ಹೆಚ್ಚಿನ ಕಾಳಜಿ ವಹಿಸಿ ತಮ್ಮ ವಿದ್ಯಾರ್ಥಿ ಬಗ್ಗೆ ಇವತ್ತ ಆಸಕ್ತಿ ವಹಿಸಿ, ಯಾಕಂದ್ರೆ ಇಡೀ ನನ್ನ ಕ್ಷೇತ್ರದಾಗ ಎಲ್ಲ ಕಡೆ ತಿರುಗಾಡುವಾಗ ಇಷ್ಟು ಒಂದು ಸ್ಕೂಲ್ ಪ್ರಾರಂಭ ಆದ್ಮೇಲೆ welcome, ಯಾರು ಹೈಯೆಸ್ಟ್ ಮಾರ್ಕ್ಸ್ ತಗೊಂಡವರು ಅವ್ರಿಗೂ ಕೂಡ ಒಂದು ಸತ್ಕಾರ ಕಾರ್ಯಕ್ರಮ ಈ ಸ್ಕೂಲ್ದಾಗ ಮಾಡಿದಿರಿ. ಮ್ಯಾಗಿನ ಮ್ಯಾಗಿಂತ ಒಂದು ಕಾರ್ಯಕ್ರಮ ಸ್ಕೂಲ್ದಾಗ ಆಗ್ಬೇಕು. ನಾ ವಿದ್ಯಾರ್ಥಿನಿ ವಿದ್ಯಾರ್ಥಿಗಳು ಬಂದು ಯಾಕೆ ಮಾತಾಡಕ್ ಹೇಳ್ತೀವಿ ಅಂದ್ರೆ, ಇಲ್ಲಿ ಮಾತಾಡಿದ್ರೆ ನಿಮ್ ಸ್ವಂತ ಕಾನ್ಫಿಡೆನ್ಸ್ ಕೂಡ ಬೆಳೀತೈತಿ. ಸರ್ ಹೇಳ್ದ ಎಲ್ಲ ಹೇಳಿದ್ರು. ಆದ್ರೆ ನಾ ಈ ಸಂದರ್ಭದಾಗ ಒಂದ ಮಾತು ಹೇಳ್ತೀನಿ, ಯಾರ ಕಷ್ಟದಿಂದ ಬೆಳಿಗ್ಗೆ 5 ಗಂಟೆಗೆ ಎದ್ದ ತಮ್ಮ ವಿದ್ಯಾಭ್ಯಾಸ ಮಾಡಿ, ಯೋಗ ಮಾಡಿ, ಕರೆಕ್ಟಾಗಿ ಸ್ಕೂಲ್ ನಿಮ್ಮ ಕ್ಲಾಸ್ ಅಟೆಂಡ್ ಮಾಡಿ, ಮತ್ತೆ ತಿರ್ಗಾ ನಿಮ್ಮ ಮುಂದೆ ಏನಾಗಬೇಕಿದ್ರೆ ಒಂದು ಗುರಿ ಇಟ್ಟರೆ definitely you will reach a goal. ಹೀಗಾಗಿ ಪ್ರತಿಯೊಬ್ಬರು ಒಂದು ಅಪರ್ಚುನಿಟಿ. ಇವತ್ತ ಪಾಲಕರು ನೋಡಿ, ನಂಗೆ ಹೇಳಕತ್ತಿದ್ರೆ ಸ್ಕೂಲಿಗೆ ಬಂದಾಗ ಬಹಳ ಜನ ಪಾಲಕರು ಬಂದಾರ. ಖರೆ ಇವತ್ತು ನೋಡಿದ್ರೆ ಬರೇ ಎನಿಸಿ ಯಾರು ವಿದ್ಯಾರ್ಥಿ ಪ್ರೈಸ್ ತಗೊಂಡಿದ್ರು ಅಥವಾ ಯಾರು ಹೆಚ್ಚಿನ ಹೆಚ್ಚು ಪಾಲಕರು ಬಂದಾರ, ಅದ್ರ ಬಗ್ಗೆ ನಾನು ವಿಶೇಷ ಮಾತಾಡಂಗಿಲ್ಲ. ಅಂದ್ರೆ ಸರ್ಕಾರ ಕೂಡ ಇವತ್ತ ಕೇಂದ್ರ ಇರ್ಬೋದು, ಯಾವ ಸರ್ಕಾರ ಇರ್ಬೋದು, ಹೆಚ್ಚಿನ ಹೆಚ್ಚು ಇವತ್ತ ಶಿಕ್ಷಣ ಮತ್ತು ಇವತ್ತ ಹಾಸ್ಪಿಟಲ್ಗೆ ಹೆಚ್ಚಿನ ಹೆಚ್ಚು ಆದ್ಯತೆ ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಕೂಡ ಇವತ್ತು ಒಂದು ವರ್ಷಕ್ಕೆ ಒಂದು ಕುಟುಂಬ ಸುಮಾರು 60,000 ರೂಪಾಯಿ ಅನುದಾನ ಪ್ರತಿಯೊಂದು ಕುಟುಂಬ ಕೊಡುವಂತ ಒಂದು ವ್ಯವಸ್ಥೆ ಮಾಡಿದೆ. ಈಗ ಅವ್ರು ಹೇಳಾಕಿದ್ರೆ, ಸೈಯದ್ ಹೇಳಿದ್ರು, ನಮ್ಮ ಬಿಸಿ ಊಟ, ಹೆಗ್ಗ ಪ್ರತಿಯೊಂದು ಇವತ್ತು ಏನೇನು ಕೊಡ್ತಾರ ಅದೊಂದು ವ್ಯವಸ್ಥೆ ಮಾಡಿದ್ರು. ನಿಮ್ದು ಅಷ್ಟೇ ಏನ್ ಕರ್ತವ್ಯ ಐತಿ, ದೇಶಕ್ಕೆ ಮುಂದೊಂದು ಒಳ್ಳೆ ಪ್ರಜೆಯಾಗಿ ನಿಮ್ಮ ಮನೆ ಆಗಲಿ ಮತ್ತು ನಿಮ್ಮ ಊರಿಗೆ ಒಂದು ಒಳ್ಳೆ ಹೆಸರು ತರಬೇಕಂತ ನಿಮ್ದು ಅಷ್ಟೇ ಒಂದು ಜವಾಬ್ದಾರಿ ಐತಿ. ಮಿಕ್ಕಿದೆಲ್ಲ ಸರ್ಕಾರದಿಂದ. ನಿಮ್ಮ ಒಳ್ಳೆ ಶಿಕ್ಷಕರು ಕೂಡ ಇವತ್ತೆಲ್ಲ ಮೆರಿಟೋರಿಯಸ್ ಈ ಭಾಗದಾಗ ನಾವು ಪ್ರಕಾಶನ ಹೋಗ್ತೀವಿ. ಮುಂದಿನ 20 ವರ್ಷ ಇವತ್ತು ನಾವು ಏನ್ ಮಾಡ್ಬೇಕಾಗೈತಿ, ಇದೇನ್ ಕೊಟ್ಟಿದ್ರಿ, ಇದನ್ನ ಏನ್ ಮಾಡ್ತೀವಿ ಒಂದು 5 ಮಿನಿಟ್ದಾಗ ಹೇಳ್ತೀನಿ. ಕರೆ ಮುಂದಿನ ದಿನಮಾನದಾಗ ನಾವು ಇಲ್ಲಿ ಒಂದು ಇಂಜಿನಿಯರಿಂಗ್ ಕಾಲೇಜ್ ಆಗಲಿ, ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಆಗಲಿ, ಮುಂದಿನ ದಿನಮಾನದಾಗ ಈಗೆಲ್ಲ ನೆಕ್ಸ್ಟ್ ಚಿಕ್ಕೋಡಿ ಜಿಲ್ಲಾ ಆಗ್ತೈತಿ, ಅವಾಗ ಒಂದು ಮೆಡಿಕಲ್ ಕಾಲೇಜ್ ಆಗಲಿ. ಈಗಾಗಲೇ ನಮ್ಮ ಕ್ಷೇತ್ರದಾಗ 2 ಕೇಂದ್ರೀಯ ವಿದ್ಯಾಲಯ ಇದಾವೆ, ಒಂದು ಸದಲಗ, ಒಂದು ಚಿಕ್ಕೋಡಿ. ಮುಂದೆ ಇಲ್ಲಿ ಸಾಕಷ್ಟು ಕೂಡ SS residential school ಕೂಡ ಇಲ್ಲಿ ಸ್ಥಾಪನೆ ಮಾಡಿದೆವು. ಮುಂದಿನ ದಿನಮಾನದಾಗ ಇಲ್ಲಿ ಒಂದು ಒಳ್ಳೆ ಒಂದು 100-200 ಎಕರೆ ಜಮೀನು ಕೊಟ್ಟ ನಿಮ್ದು ಊರಾಗ ಹೇಳಂಗಿಲ್ಲ, ನಿಮ್ಮ ಊರಾಗ ಎಲ್ಲಿ ಒಂದು 100 ಎಕರೆ ಜಮೀನು ಇದ್ರು ಕೂಡ ಒಂದು ಟೆಕ್ಸ್ಟೈಲ್ ಪಾರ್ಕ್ ಮಾಡಕ್ಕೂ ಕೂಡ ಈಗೆಲ್ಲ ಮುಂದೆ ಒಂದು ಟೆಕ್ಸ್ಟೈಲ್ ಪಾರ್ಕ್ ಕೂಡ ನಿಮ್ಮ ಊರಾಗ ನಿರ್ಮಾಣ ಮಾಡಿ ಇಲ್ಲಿ ಸಾಕಷ್ಟು ಮಂದಿಗೆ ಉದ್ಯೋಗ ಕೊಡುವಂಥದ್ದು ಒಂದು ವ್ಯವಸ್ಥೆನೂ ಕೂಡ ಈ ಸಂದರ್ಭದಲ್ಲಿ ನಾವು ಮಾಡ್ತೀವಿ. ಬರುವ ದಿನಮಾನದಲ್ಲಿ ಏನು ಬೇಡಿಕೆ ಇಟ್ಟಿದ್ದೀರಿ, ಈ ಆಗಸ್ಟ್ 15 ಒಳಗೆ ನಿಮ್ಮ ಒಂದು ಏನು ಕೊಟ್ಟಿದ್ದೀರಿ, ಒಂದು RO plant, 100 ಬೆಂಚೀಸ ಮತ್ತು ಒಂದು ಶೌಚಾಲಯ. 15ನೇ ಆಗಸ್ಟಿಗೆ ಈ ಮೂರು ಕಾರ್ಯಕ್ರಮ ನಾವು ಪ್ರಾರಂಭ ಮಾಡ್ತೀವಿ ಅಂತ ಸರ್ಕಾರ ಎಲ್ಲರೂ ಏನ್ರಿ ಒಳ್ಳೇದವ್ರು ಸರ್, 15ನೇ ಆಗಸ್ಟಿಗೆ ಈ RO plant ಮತ್ತು ಬೆಂಚಸ್ ಇದೆರಡೂ ನಮ್ಮ ಕಡೆಯಿಂದ ಇನಾಗ್ರೇಷನ್ 15 ಆಗಸ್ಟ್ ಮಾಡ್ತೀವಿ. ಮಿಕ್ಕಿದ 4 ರೂಮ ಪ್ಲಸ್ ನೀವು ಏನು ಒಂದು ಏನು ಹೇಳಿದ್ರಲ್ಲ ಫಂಕ್ಷನ್ ಮಾಡಕ್ಕ ಹಾಲ್, ಅದಕ್ಕೆ 4 ರೂಮ್ ಹಾಲ್ ಕನ್ವರ್ಟ್ ಮಾಡಿ. ಆ ರೀತಿ ನಾನು ಇಲ್ಲಿ BO ಅವ್ರಿಗೆ ಇವತ್ತು ಬಂದಿಲ್ಲ, ನಾ ಕೇಳಿ ಯಾಕೆ ಬಂದಿಲ್ಲ, ಇವತ್ತು ಕಮಿಷನರ್ ಬಂದವರು BO ಅವ್ರಿಗೆ ಬರೋಕ್ಕಾಗಿಲ್ಲ. ಆದ್ರೆ ನೋಡ್ತೀನಿ ಯಾವ ರೀತಿ ಅಂದ್ರೆ ಬೇರೆ ಕಡೆ ಎಲ್ಲೆಲ್ಲಿ ಫ್ಲಡ್ ಇಫೆಕ್ಟೆಡ್ ಸ್ಕೂಲ್ಗೂ ನಾವು ಅನುದಾನ ಕೊಟ್ಟಿದ್ದೀವಿ, ಹೆಂಗೆ ಸಾಧ್ಯ ಆಗ್ತೈತಿ, ನೀವೇನು ಬೇಡಿಕೆ ಇಟ್ಟಿದ್ರೆ ಆ ಪ್ರಕಾರ ನಿಮ್ಗೊಂದು ಹಾಲ ಪ್ಲಸ್ 4 ಒಂದು 3 ರೂಮ. ಸರ್ಕಾರ ಹೇಳಾಗಿದ್ರು ಮರಾಠಿ ಸ್ಕೂಲ್ ಕೂಡ ಅಲ್ಲೂ ಕೂಡ 4 ಕೋಣೆ ಬೇಕಂತ ಅವರು ಬೇಡಿಕೆ ಇಟ್ಟಿದ್ರು. ಎರಡೂ ಕೂಡ ಎಷ್ಟು ಬೇಗ ಆಗ್ತೈತಿ ಸರ್ಕಾರ ಮಟ್ಟದಿಂದ ಈ ಎರಡೂ ಆದ್ಯತೆ ಕೊಟ್ಟ ವಿದ್ಯಾರ್ಥಿಗೆ ಒಳ್ಳೆ ರೀತಿ ಒಂದು ಗುಣಮಟ್ಟದ ಶಿಕ್ಷಣ ಸಿಗ್ಬೇಕಂತ ಇದನ್ನು ವ್ಯವಸ್ಥೆ ಕೂಡ ಮಾಡ್ತೀವಿ. ಆ ನಿಟ್ಟಿನಲ್ಲಿ ಎಲ್ಲ ನಮ್ಮ ಸದಸ್ಯರು ಕೂಡಿದರು, ಒಳ್ಳೆ ಗ್ರಾಮ ಪಂಚಾಯತಿ ಬಿಲ್ಡಿಂಗು ಕಟ್ಟಾಕತ್ತೀರಿ, ಮನೆಗಳು ಕೂಡ 2-3 ತಿಂಗಳದಾಗ ಹೈಯೆಸ್ಟ್ ಮನಿ ನನ್ನ ಕ್ಷೇತ್ರದಾಗ ನಿಮ್ಮ ಗ್ರಾಮ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಅದ್ನಿ ಹೇಳಂಗಿಲ್ಲ. ಹಿಂಗಾಗಿ ಮತ್ 2 ತಿಂಗಳಲ್ಲಿ ನಿಮ್ಮ ಗ್ರಾಮ ಬರೀ ಈಗ ರೋಡ್ ಸಮಸ್ಯೆ ಐತಿ, ಇಲ್ಲಿ ಫಸ್ಟ್ ಕ್ಲಾಸ್ ಭಾಗದ ದೇವಸ್ಥಾನ ಅಂದ್ರೆ ಇಲ್ಲಿ ನೋಡ್ರಿ ಒಂದು ಒಳ್ಳೆ ದೇವಸ್ಥಾನ ಐತಿ, ಇದು ಕೂಡ ಒಂದು ಶೆಡ್ ಆಗಿ ಸಮುದಾಯ ಭವನ ಯಾವ ರೀತಿ ಇಲ್ಲಿ ಕಟ್ಟಿದ್ರಿ, ಅಲ್ಲಿ ಕೂಡ ಒಂದು ಮಾಡರ್ನೈಸ್ ಯಾವ್ದೋ ಒಂದು ಮ್ಯಾಟ್ ಶೀಟ್ ಹಾಕಿ ಒಂದು ಯಾವ್ದೋ ಒಂದು ಕಾರ್ಯಕ್ರಮ ಮಾಡಿ ಅಕ್ಷತ ಹೋದ ಇಲ್ಲಿ ಊಟದ ವ್ಯವಸ್ಥೆ ಮಾಡುವಂಗ ಈ ಗ್ರಾಮಕ್ಕೂ ಕೂಡ ಒಂದು ಶೆಡ್ ಕೂಡ ವ್ಯವಸ್ಥೆ ಮಾಡ್ತೀವಿ. ಕೂಡಿನವ್ರು ಹೇಳಿದ ಪೈಪ್ಲೈನ್ ಆದ ಗ್ರಾಮ ಪಂಚಾಯತಿ ಅವ್ರದ್ದು ಕೂಡ ಒಂದು ಜವಾಬ್ದಾರಿ ಐತಿ. ಈ ಊರಿಗೆ ಒಂದು 3 ತಿಂಗಳಲ್ಲಿ ಸುಮಾರು 2 ಕೋಟಿ ರೂಪಾಯಿ ಅನುದಾನ ನಾವು ಪ್ರಕಾಶನ ಹುಕ್ಕೇರಿ ಇಬ್ರು ಕೂಡಿ ನಿಮ್ಮ ಬರೀ ಗ್ರಾಮ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಇಂಥ ಕಾರ್ಯಕ್ರಮ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಬರ್ಬೇಕು. ಮಾಡಿದ್ರೆ ನೀವು ಕೂಡ ನಾನು ಚಲೋ, ನಿಮಗೂ ಕೂಡ ಏನು ಒಂದು ಸಹಾಯ ಸಹಕಾರ ಬೇಕು. ಮುಂದೆ ನಿಮ್ಗೆ ಯಾರು ಮೆಡಿಕಲ್, IAS officers ಏನು ನೀವು ಮುಂದೆ ಏನಾಗಬೇಕಾಗೈತಿ, ನಾವು ಪ್ರಕಾಶನ ಹುಕ್ಕೇರಿ ಅವರು ನಮ್ಮ ಅನ್ನಪೂರ್ಣೇಶ್ವರಿ ಫೌಂಡೇಶನ್ ಅಂತಿದ್ವಿ. ಈಗಿಲ್ಲ, 2024, next year 2025ದಿಂದ ಅದನ್ನ ಈಗಿಂದ ಬಜೆಟ್ ಪ್ರೊವಿಷನ್ ಮಾಡ್ತೀನಿ. ಸುಮಾರು ನಮ್ಮ ಫೌಂಡೇಶನ್ ವತಿಯಿಂದ ಹುಡುಗರಿಗೆ ಬುಕ್ಸ್ ಆಗಲಿ, ಕಾಲೇಜ್ ಫೀಸ್ ಆಗಲಿ, ಯಾರು ಮೆರಿಟೋರಿಯಸ್ ಅದ 100% ಯಾರು ಕಲಿತಾರೋ ಸುಮಾರು ನಮ್ಮ ಫೌಂಡೇಶನ್ ವತಿಯಿಂದ ಪ್ರತಿ ವರ್ಷ 2 ಕೋಟಿ ರೂಪಾಯಿ ಅನುದಾನ ಬರೀ ವಿದ್ಯಾಭ್ಯಾಸಕ್ಕೆ ನಾನು ರೆಗ್ಯುಲೇಟರ್ ಕೊಡುವಂಥ ವ್ಯವಸ್ಥೆ ಮಾಡಿಸ್ತೀವಿ. ಖರೆ ಅವರ 100% ಮಾದೇವ್ ಏನ್ರಿ ದಲಾಲ್ ಅವರ ಕಲಿಬೇಕು. ISA training, ಎಲ್ಲಿ ಫೀಸ್ ಕೊರತೆ ಐತಿ, ಯಾರು ಫೀಸ್ ಕೊಟ್ಟಾಗ ಬರಂಗಿಲ್ಲ, ಎಲ್ಲಿ ಅವ್ರ ಪಾಪ ನಾಳೆ ಏನಾರ ಹೋಗಬಹುದು, ಅಲ್ಲಿ ಹಾಸ್ಟೆಲ್ ಫೀಸ್ ಆಗ್ಬೋದು, ಬಟ್ಟೆ ಆಗ್ಬೋದು. ಇದ್ರ ಸಂಬಂಧ ನಾವು ಪ್ರಕಾಶನ ಹೋಗ್ತೀವಿ ನಮ್ಮ ಅಜ್ಜಿ. ಯಾಕಂದ್ರೆ ಈ ಸಂದರ್ಭದಾಗ ಹೇಳ್ತೀನಿ, ನಾನು ಎಕ್ಸಮ್ಮದಾಗಿದ್ದು ನಾವು ಅವಾಗ ಅಜ್ಜಿ ಅನ್ನಪೂರ್ಣೇಶ್ವರಿ ಬಾಬಣ್ಣ ಹುಕ್ಕೇರಿ ಅವರು ನಮ್ಮ ಎಕ್ಸಮ್ಮದಿಂದ ಬೆಳಗಾವಿಗೆ ಹೋಗಿ ಅಲ್ಲಿ ಒಂದು ಒಳ್ಳೆ ಗುಣಮಟ್ಟದ ಶಿಕ್ಷಣ ಕೊಟ್ಟಾಗ ನಾ ಈ ಭಾಗದಾಗ ಒಂದು ಒಳ್ಳೆ ಪ್ರಜೆ ಆಗಿ ಇವತ್ತು ಈ ಭಾಗದಾಗ ಒಂದು ಸೇವೆ ಮಾಡುವಂತ ನಾವು ಭಾಳ ಒಂದು ದೊಡ್ಡ ಕೆಲಸ ಮಾಡಾಕತ್ತೀವಿ. ಈ ಕ್ಷೇತ್ರದಾಗ ಹೈಯೆಸ್ಟ್ ನಮ್ದೇನು ಗುರಿ ಐತಿ ಅಂದ್ರೆ ಬರುವ ಒಂದು 15 ವರ್ಷದಾಗ ಮುಂದಿನ ಈ ಚಿಕ್ಕೋಡಿ ಸದಲಗ ಕ್ಷೇತ್ರ ಈ ಮಹಾರಾಷ್ಟ್ರ ಮತ್ತು ಕರ್ನಾಟಕದಾಗ ಈ ಬಾರ್ಡರ್ದಾಗ ನಂಬರ್ 1 ಕ್ಷೇತ್ರ ಆಗಿ ಮಾಡೆಲ್ ಕ್ಷೇತ್ರ ಯಾರು ಅನ್ಬೇಕಂದ್ರೆ ನಮ್ಮ ಚಿಕ್ಕೋಡಿ ಸದಲಗ ಕ್ಷೇತ್ರ. ನಮ್ಮ ಎಲ್ಲ ಪ್ರತಿನಿಧಿಯಾಗಿ ಎಲ್ಲರ ಒಂದು ವಿಶ್ವಾಸದಿಂದ ಇದನ್ನ ಮಾಡಕ್ ಸಾಧ್ಯ ಐತಿ. ಮತ್ತೆ it is opportunity, ನಿಮಗೂ ಒಂದು ದೊಡ್ಡ ಅಪಾರ್ಚುನಿಟಿ. ನೀವು ಎಲ್ಲಿ ಹೋಗ್ತೀರಿ, ಇಲ್ಲಿ ನಮ್ಮ GPTC college ಐತಿ, ಸದಲ್ಗದಾಗ ಡಿಪ್ಲೊಮಾ ಕಾಲೇಜ್ ಐತಿ, ಮುಂದೆ ಬರೋ ನಿರ್ಮಾಣದಾಗ ITI college ಐತಿ, ಮುಂದೆ ಇಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಸಿಗಿತ್ತು. ಅಂದ್ರೆ ಯಾರ್ಯಾರು ಮೆರಿಟ್ ಮೇಲೆ ಕಲಿತಾರೋ ಅವ್ರಿಗೆಲ್ಲರಿಗೂ ಫ್ರೀಯಾಗಿ ಶಿಕ್ಷಣ ಕೊಡುವಂಥ ವ್ಯವಸ್ಥೆ ಆಗ್ತೈತಿ. ಸಹ್ಯಾದ್ರಿ ಚಲೋ ಕಲಿ, ನಿಮ್ ಮುಂದೆ ISA ನಿಮ್ ಮೆಡಿಕಲ್ ಅಂದ್ರೆ ನಿಮ್ ಜವಾಬ್ದಾರಿ ನಾನು ತಗೋತೀನಿ. ಎಲ್ಲರೂ ಆ ಹುಡುಗಿಯಾಗಿ ಡೇರಿಂಗ್ ಐತಿ, ಕಲಿಯುವಂಥ ಒಂದು ಶಕ್ತಿ ಐತಿ ನಮ್ಮ ತಂಗಿಗ. ಆಕಿ ಒಳ್ಳೆ ರೀತಿ ವಿದ್ಯಾಭ್ಯಾಸ ಮಾಡಲಿ. ನೀವು ಸ್ವಲ್ಪ ಮುಂದೆ ಕಲಿಬೇಕು, ಕಲಿತೇನಿಲ್ಲ. ಇಷ್ಟು ಹೇಳಿ ನೀವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ, ಶಿಕ್ಷಕರು ಕೂಡ ನಾ ಅತ್ಯಂತ ನಿಮಗೂ ಕೂಡ ಕಳ್ಕಳಿಯಿಂದ ಧನ್ಯವಾದ ಹೇಳ್ತೀನಿ. ಇಂಥ ಒಳ್ಳೆಯ ಶಿಕ್ಷಕರು ಕೂಡ ಒಂದು ಮಾದರಿಯಾಗಿ ಮಾಧ್ಯಮದವರು ಇವತ್ತು ಇವ್ರ ಬಗ್ಗೆನೂ ಮುಂದಿನ ದಿನಮಾನದಾಗ ಎಲ್ಲೆಲ್ಲಿ ಸ್ಕೂಲ್ ಚಲೋ ಮಾಡಕತ್ತಾರೋ ಏನು ಮಾಡಕತ್ತಾರೋ ಅದ್ರ ಬಗ್ಗೆನೂ ಬರದ ಪ್ರತಿ ಒಂದು ವಾರದಾಗ ಒಂದು ವಿದ್ಯಾರ್ಥಿ ನೀವು ಒಂದು ಏನಾರ ಒಂದು ತಯಾರು ಮಾಡಿ ಒಂದು ಆರ್ಟಿಕಲ್ ತಯಾರು ಮಾಡಿ ಅಂದ್ರೆ ಬೇರೆ ವಿದ್ಯಾರ್ಥಿ ಕೂಡ ಅದು ಓದಿ ಅವ್ರಿಗೂ ಕೂಡ ಅದು ಮಾಡೆಲ್ ಆಗಿ ಒಂದು ಇದು ಸಿಗ್ತೈತಿ. ಹಿಂಗೇಳಿ ಎಲ್ಲರೂ ಇಲ್ಲಿ ಕುಂತಿದ್ರಿ, ಯಾರ್ಯಾರ ಹೆಸರು ತಗೊಂಡಿಲ್ಲ, ಹಿರಿಯರ ಕಾಕ ಅದರು. ನಂಗೆ ಚಿಕ್ಕೋಡಿ ಒಂದು 2 ಕಾರ್ಯಕ್ರಮ ಅದವು. ಇವತ್ತ ಕಾರ್ಪೆಂಟಿಗೆ ಸುಮಾರು ಒಂದು 500 ಜನರಿಗೆ ಇಲ್ಲಿ ಕಿಟ್ ಕೊಡುವಂಥದ್ದು ಒಂದು ವ್ಯವಸ್ಥೆ ಐತಿ. ತಮ್ಗೆಲ್ಲರಿಗೂ ಧನ್ಯವಾದ ಹೇಳಿ ಎರಡು ಮಾತನ್ನು ಮುಗಿಸ್ತೀನಿ.
ಈ ಕಾರ್ಯಕ್ರಮದಲ್ಲಿ ಊರಿನ ಹಿರಿಯರಾದ ಜಯರಾಮರಾವ್ ಘೋರ್ಪಡೆ, ಶ್ರೀಕಾಂತ್ ಹೂವನ್ನವರ್, ನವಲಿಹಾಳ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಚಿನ್ ಹುಕ್ಕೇರಿ, ಉಪಾಧ್ಯಕ್ಷ ಕವಿತಾ ಮೋಟನ್ನವರ್, ಸದಸ್ಯರುಗಳಾದ ಮಾರುತಿ ಕೋಲಾಪುರೆ, ಮನೋಹರ್ ವಾಗ್ಮಡೆ, ಬಾಳಗೌಡ ಜಯಪ್ಪಗೋಳ್, ಸರ್ಲಾಬಾಯಿ ಲಟ್ಟೆ, ಸವಿತಾ ಕಡಗಾಮೆ, ಗೀತಾ ಇಂಗಳೆ, ಯಲ್ಲವ್ವ ಲಗಮನ್ನ ಖೋತ್, ನೀಲಕಂಠ ಸ್ವಾಮಿ, ಸಾಗರ್ ಬನ್ನೆ, ಸಂಜಯ್ ಗುರವ್, ಪರಶುರಾಮ್ ಹೆಗಡೆ, ವಿದ್ಯಾಸಾಗರ್ ಸಾವಂಗಾಮೆ ಹಾಗೂ ಶಿಕ್ಷಕ ವೃಂದದವರು ಉಪಸ್ಥಿತರಿದ್ದರು. ಮುಖ್ಯೋಪಾಧ್ಯಾಯ ಸಂಜೀವ್ ಹುಲ್ಲೋಳಿ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶೀತಲ್ ಚೌಗ್ಲಾ ನಿರೂಪಿಸಿದರೆ ಗೀತಾ ದೇಸೂರ್ ವಂದಿಸಿದರು. ಕ್ಯಾಮರಾ ಪರ್ಸನ್ ಚೇತನ್ ಸಂದೇಶ್, Shivbasava Live, Navlihal.